ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತು ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿ ರೈತರ ಖಾತೆ ಕೂಡ ಜಮಾ ಆಗಲಿದೆ. ಪಿಎಂ ಕಿಸಾನ್ ಯೋಜನೆ 20ನೇ ಕಂತು ಬಿಡುಗಡೆಯಾದ ಕೇವಲ ಒಂದು ನಿಮಿಷದಲ್ಲಿ ನಿಮಗೆ ಜಮಾ ಆಗಿದೆ ಅಥವಾ ಇಲ್ವಾ ಎಂಬುದನ್ನ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡುವುದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿ, ಅವರಿಗೂ ಕೂಡ ಉಪಯುಕ್ತವಾಗಲಿ. ಎಲ್ಲರೂ ಕೂಡ ಪಿಎಂ ಕಿಸಾನ್ ಯೋಜನೆ ಹಣವನ್ನ ಚೆಕ್ ಮಾಡಿಕೊಳ್ಳಲು ಕೇವಲ pmkisan.gov.in ಅಂದ್ರೆ ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಮೂಲಕವೇ ಮಾತ್ರ ಚೆಕ್ ಮಾಡ್ಕೊಳ್ತಾ ಇದ್ರಿ. ಆದ್ರೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ ಬಿಡುಗಡೆಯಾಗಿ 2ರಿಂದ 3 ದಿನಗಳ ನಂತರ ಸ್ಟೇಟಸ್ ನಲ್ಲಿ ಬದಲಾವಣೆಯಾಗಿ ಆವಾಗ ನಿಮ್ಗೆ ಹಣ ಜಮಾ ಆಗಿದೆ ಇಲ್ವಾ ಎಂಬುದು ಕೂಡ ಕನ್ಫರ್ಮ್ ಆಗ್ತಾ ಇತ್ತು. ಆದರೆ ಈಗ ನಾನು ಹೇಳುವಂತ ಈ ವೆಬ್ಸೈಟ್ ಮೂಲಕ ನೀವು ಏನಾದ್ರೂ ಚೆಕ್ ಮಾಡ್ಕೊಂಡಿದ್ದೆ ಆದಲ್ಲಿ ಕೇವಲ ಒಂದು ನಿಮಿಷದಲ್ಲಿ ಅಂದ್ರೆ ಪಿಎಂ ಕಿಸಾನ್ ಯೋಜನೆ ಹಣವನ್ನ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡಿದ ಕೇವಲ ಒಂದು ನಿಮಿಷದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗಿದೆ ಇಲ್ಲ ಎಂಬುದು ಕೂಡ ಅಲ್ಲಿ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಅದನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಹೋಗಿ PFMS ಅಂತ ಹೇಳಿ ನೀವು ಸರ್ಚ್ ಮಾಡಬೇಕಾಗುತ್ತೆ. ಇದು ಕೂಡ ಕೇಂದ್ರ ಸರ್ಕಾರದ ಒಂದು ಅಧಿಕೃತ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಮೂಲಕವೇ ಪ್ರತಿ ರೈತರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಯ ಹಣವನ್ನು ಕೂಡ ಈ ವೆಬ್ಸೈಟ್ ಮೂಲಕವೇ ನೇರವಾಗಿ ನಿಮಗೆ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡ್ತಾರೆ. ಇದು ಪಬ್ಲಿಕ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ. ಈಗ ಕರ್ನಾಟಕ ಸರ್ಕಾರದ ಯಾವ ರೀತಿಯಾಗಿ DBT ಇದೆಯಲ್ಲ, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಮೂಲಕ, ಆ ರೀತಿಯಾಗಿ ಈ ವೆಬ್ಸೈಟ್ ಮೂಲಕ ಅವರು ನಿಮಗೆ ಹಣವನ್ನ ವರ್ಗಾವಣೆ ಮಾಡ್ತಾರ. ಆ ವೆಬ್ಸೈಟ್ ಅನ್ನ ಬೇಕಾದ್ರೆ ಇದೇ ವಿಡಿಯೋ ಕೊಟ್ಟಿರ್ತಾನೋ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾ ಇರಬಹುದು. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗೆ ಇಲ್ಲಿ ಆಪ್ಷನ್ ಕಾಣ್ತಾ ಇರಬಹುದು. ನೌ your payment ಅಂತ ಇದೆ, DBT status tracker ಅಂತ ಇದೆ, ಅದರ ಜೊತೆಗೆ GSTN tracker ಅಂತ ಇದೆ. ಇಲ್ಲಿ ಎರಡನೇ ಆಪ್ಷನ್ ಕಾಣ್ತಾ ಇರಬಹುದು, DBT status tracker ಅಂತ ಹೇಳಿ. ಇಲ್ಲಿ NSP ಆಗಿರ್ಬೋದು, ಅಂದ್ರೆ ವಿದ್ಯಾರ್ಥಿಗಳ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಮೂಲಕ ಏನ್ ವಿದ್ಯಾರ್ಥಿ ವೇತನ ಅರ್ಜಿಗಳನ್ನ ಸಲ್ಲಿಸ್ತೀರಿ, ಅದರ ಪೇಮೆಂಟ್ ಅಪ್ಡೇಟ್ ಅನ್ನು ಕೂಡ ಇದೇ ವಿಡಿಯೋದಲ್ಲಿ ಅಂದ್ರೆ ಸಾರಿ ಇದೇ ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಜೊತೆಗೆ ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗಿದೆ ಅಂತ ಹೇಳಿ ಕೂಡ ಇದೇ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ರೀಡ್ ಮೋರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂತಹ ಮತ್ತೊಂದು ಪೇಜ್ ಓಪನ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾದಂತಹ ಮತ್ತೊಂದು ಪೇಜ್ ಓಪನ್ ಆಗ್ತಾ ಇದೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ ಕ್ಯಾಟಗರಿ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ಪಿಎಂ ಕಿಸಾನ್ ಅಂತ ಹೇಳಿ ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ ಹಾಗೆ ಕೆಳಗೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಪಿಎಂ ಕಿಸಾನ್ ಅಂತ ಇದೆಯಲ್ಲ, ಇದನ್ನ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡ ತಕ್ಷಣ ಇಲ್ಲಿ ಬೆನಿಫಿಷರಿ ವ್ಯಾಲಿಡೇಷನ್ ಮತ್ತು ಪೇಮೆಂಟ್ ಅಂತ ಇದೆ. ಇಲ್ಲಿ ಪೇಮೆಂಟ್ ಅಂತಾನೆ ಟಿಕ್ ಏನ್ ಇರುತ್ತಲ್ಲ ಅದೇ ಇರ್ಲಿ. ಇಲ್ಲಿ ಎಂಟರ್ the application ID ಅಂತ ಇದೆ. ಇಲ್ಲಿ ಅಪ್ಲಿಕೇಶನ್ ಪಿಎಂ ಕಿಸಾನ್ ಯೋಜನೆಯ ಅರ್ಜಿ ಸಲ್ಲಿಸುವಾಗ ಏನ್ ಅಪ್ಲಿಕೇಶನ್ ಐಡಿ ಕೊಟ್ಟಿರ್ತೀರಲ್ಲ, ಪಿಎಂ ಕಿಸಾನ್ ಯೋಜನೆಯ ಅಪ್ಲಿಕೇಶನ್ ಐಡಿ ಅಂತ ಇರುತ್ತೆ, KA ಅಂತ ಇರುತ್ತೆ ನೋಡಿ ಸ್ಟಾರ್ಟಿಂಗು.
ಅದನ್ನ ಇಲ್ಲಿ ನೀವು ಹಾಕ್ಬೇಕಾಗತ್ತೆ. ಒಂದ್ ವೇಳೆ ನಿಮಗೆ ಪಿಎಂ ಕಿಸಾನ್ ಯೋಜನೆ ಐಡಿ ಗೊತ್ತಿಲ್ಲ ಅಂದ್ರೆ pm Kisan website ಅಲ್ಲಿ ಹೋಗಿ ನಿಮ್ಮ ಬೆನಿಫಿಷರಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೋತಿರಲ್ಲ, ಅಲ್ಲಿ ನೀವು ಐಡಿಯನ್ನ ತೆಗೆದುಕೊಳ್ಬಹುದು. ಅದನ್ನ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ ಕೆಳಗೆ ಕಮೆಂಟ್ ಮಾಡ್ರಿ, ಅದನ್ನು ಒಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ನೀಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು ನಿಮ್ಮ ಮೊಬೈಲ್ ಮೂಲಕವೇ. ಯಾವುದೇ ರೀತಿಯಾದಂತಹ ಬ್ಯಾಂಕಿಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಅಥವಾ pm Kisan website ಅಲ್ಲಿ ಬಂದಿದೆ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಈ ವೆಬ್ಸೈಟ್ ಮೂಲಕವೇ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಹಣವನ್ನ ಬಿಡುಗಡೆ ಮಾಡೋದ್ರಿಂದ ನೀವು ಈ ವೆಬ್ಸೈಟ್ ಮೂಲಕವೇ ಹಣವನ್ನ ಚೆಕ್ ಮಾಡ್ಕೋಬಹುದು. ನಂತರ ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ನ ಇಲ್ಲಿ ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ ಸರ್ಚ್ ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂತ ಕೆಳಗೆ ನೋಡ್ಬೋದು, ನಿಮ್ಮ ಅಪ್ಲಿಕೇಶನ್ ಐಡಿ ಆಗಿರ್ಬೋದು, ಬೆನಿಫಿಷರಿ ನೇಮ್ ಆಗಿರ್ಬೋದು, ಬೆನಿಫಿಷರಿ ಕೋಡ್ ಆಗಿರ್ಬೋದು, ಏಜೆನ್ಸಿ ಕೋಡ್, ನಿಮ್ದೆಲ್ಲಾ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ವ್ಯಾಲಿಡೇಷನ್ ಸ್ಟೇಟಸ್ ಕೂಡ ಆಗಿರ್ಬೋದು, ಅಪ್ರೂವ್ಡ್ ಕೂಡ ಆಗಿರುವಂತ ಡೇಟ್ ಆಗಿರ್ಬೋದು, ಅಮೌಂಟ್ ಸ್ಯಾಂಕ್ಷನ್ ಕೂಡ ಇಲ್ಲಿ ತೋರಿಸುತ್ತೆ ನೋಡ್ಬೋದು. ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿರುವಂತ ಡೀಟೇಲ್ಸ್ ಕೂಡ ತೋರಿಸ್ತಾ ಇದೆ. ಯಾವಾಗ ರಿಕ್ವೆಸ್ಟ್ ಆಯ್ತು, ಫೆಬ್ರವರಿ 13, 2025ರ ರಿಕ್ವೆಸ್ಟ್ ಆಯ್ತು, ಟೈಮ್ ಕೂಡ ತೋರಿಸ್ತಾ ಇದೆ. ಅಪ್ರೂವ್ಡ್ ಏಜೆನ್ಸಿ ಆಗಿರ್ಬೋದು, ಜೊತೆಗೆ ಪೇಮೆಂಟ್ ಸ್ಯಾಂಕ್ಷನ್ ಆಗಿರ್ಬೋದು, ಸ್ಯಾಂಕ್ಷನ್ ಕ್ಲೋಸ್ ಆಗಿರ್ಬೋದು, ಅಮೌಂಟ್ ಯಾವಾಗ ನಿಮ್ಮ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಯ್ತು ಅಂತ ಕೂಡ ಡೀಟೇಲ್ಸ್ ತೋರಿಸ್ತಾ ಇದೆ. ಫೆಬ್ರವರಿ 15ನೇ ತಾರೀಕೆ 2025ರಂದ ನಿಮ್ಗೆ ಪಿಎಂ ಕಿಸಾನ್ ಯೋಜನೆ ಹಣ ಟ್ರಾನ್ಸ್ಫರ್ ಆಗಿದೆ. ಇದೇ ರೀತಿ ಪ್ರತಿಯೊಬ್ಬರು ಕೂಡ ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಜಮಾ ಆದ ಕೇವಲ ಒಂದು ನಿಮಿಷದಲ್ಲಿ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಅತಿ ಸರಳ ಐತಿ. ಪ್ರತಿಯೊಬ್ರು ಕೂಡ ಈ ಸ್ಟೇಟಸ್ ಈ ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೊರಿ. ಈ ವೆಬ್ಸೈಟ್ ಅನ್ನು ಕೂಡ ಇದೇ ವಿಡಿಯೋ ಕೊಟ್ಟಿರ್ತಾನೆ. ಆತ್ಮೀಯ ರೈತ ಬಾಂಧವರಿಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.